ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಅಮ್ಮಾ ಬಾದ್. ಗೌರವಾನ್ವಿತ ಉಸ್ತಾದರುಗಳೇ, ಮಾನ್ಯ ತೀರ್ಪುಗಾರರೇ, ನನ್ನ ನೆಚ್ಚಿನ ಮಿತ್ರರೇ, ಸಭಿಕರೇ, ಈ ಧನ್ಯ ಕಾರ್ಯಕ್ರಮದಲ್ಲಿ ಆಧುನಿಕ ಜಗತ್ತಿಗೆ ಪ್ರವಾದಿ ಸಂದೇಶ ಎಂಬ ವಿಷಯದ ಕುರಿತು ಒಂದೆರಡು ಮಾತುಗಳನ್ನು ನಿಮ್ಮ ಮುಂದಿಡಲು ಇಚ್ಛಿಸುತ್ತಿದ್ದೇನೆ. ಸರ್ವಶಕ್ತನಾದ ಅಲ್ಲಾಹನು ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಪ್ರೀತಿಯ ಮಿತ್ರರೇ, ಆಧುನಿಕ ಜಗತ್ತು ಎದುರಿಸುತ್ತಿರುವ ಸರ್ವ ಸಮಸ್ಯೆಗಳಿಗೂ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸಂದೇಶದಲ್ಲಿ ಪರಿಹಾರವಿದೆ. ಇಂದು ಜಗತ್ತಿನಾದ್ಯಂತ ಅಕ್ರಮ, ಅನ್ಯಾಯ, ವಂಚನೆಗಳು ಹೆಚ್ಚುತ್ತಾ ಇದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ, ಇತ್ತಕುಲ್ಲುಲ್ಮ ಫಇನ್ನ ದುಲ್ಮ ದುಲ್ಮಾತು ಯೌಮಲ್ ಕಿಯಾಮ. ಓ ಜನರೇ, ನೀವು ಅಕ್ರಮ ಎಸಗುವುದರ ಬಗ್ಗೆ ಜಾಗರೂಕರಾಗಿರಿ. ಖಂಡಿತವಾಗಿಯೂ ಅಕ್ರಮವೆಂಬುದು ನಾಳೆ ಪಾರತ್ರಿಕ ಲೋಕದಲ್ಲಿ ಕಗ್ಗತ್ತಲಾಗಿ ಬದಲಾಗುವುದು. ಪ್ರೀತಿಯ ಮಿತ್ರರೇ, ಇಂದು ಜಗತ್ತು ಎದುರಿಸುತ್ತಿರುವ ಮತ್ತೊಂದು ಸಮಸ್ಯೆಯಾಗಿದೆ ಹಣದುಬ್ಬರ. ಇದಕ್ಕಿರುವ ಪ್ರಮುಖ ಕಾರಣ ವ್ಯಾಪಕವಾಗುತ್ತಿರುವಂತಹ ಬಡ್ಡಿ ವ್ಯವಹಾರವಾಗಿದೆ. ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಒಂದು ಹದೀಸ್ನಲ್ಲಿ ನಮಗೆ ಈ ರೀತಿ ಕಾಣಬಹುದು. ಲಾನ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಕಿಲ ರಿಬಾ ವಮೂಕಿಲಹು ವಶಾಹಿದಹು ವಕಾತಿಬಹು. ಬಡ್ಡಿಯ ಹಣವನ್ನು ತಿನ್ನುವವನನ್ನು, ತಿನ್ನಿಸುವವನನ್ನು, ಅದಕ್ಕೆ ಅದಕ್ಕೆ ಸಾಕ್ಷಿ ನಿಲ್ಲುವವರನ್ನು ಹಾಗೂ ಅದನ್ನು ಬರೆಯುವವರನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಶಪಿಸಿದ್ದಾರೆ. ಒಬ್ಬ ವ್ಯಕ್ತಿಯು ಆರ್ಥಿಕವಾಗಿ ಸಮೃದ್ಧಿಯನ್ನು ಪಡೆಯಬೇಕಾದರೆ ಬಡ್ಡಿ ವ್ಯವಹಾರದಿಂದ ಸಂಪೂರ್ಣವಾಗಿ ದೂರ ಸರಿಯಬೇಕಿದೆ. ಮಿತ್ರರೇ, ಇವತ್ತು ನಮ್ಮ ತಂತ್ರಜ್ಞಾನ ಬಹಳ ಅಭಿವೃದ್ಧಿಯನ್ನು ಪಡೆಯುತ್ತಿದೆ. ಎಷ್ಟೇ ದೂರದಲ್ಲಿರುವ ವ್ಯಕ್ತಿಯಾದರೂ ಕೂಡ ಆತನೊಂದಿಗೆ ಬಹಳ ಈಸಿಯಾಗಿ ಮಾತನಾಡಬಹುದು ಹಾಗೂ ಗೆಳೆತನವನ್ನು ಬೆಳೆಸಬಹುದು. ಆದರೆ ಖೇದಕರೆಂದೇ ಹೇಳಬೇಕು ಆದರೆ ಖೇದಕರವೆಂದೇ ಹೇಳಬೇಕು ಕೇವಲ ಮೀಟರ್ಗಳ ಅಂತರದಲ್ಲಿರುವ ನಮ್ಮ ನೆರೆಯವರನ್ನು ನಾವು ಮರೆಯುತ್ತಿದ್ದೇವೆ. ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿದರು, ಅಕ್ರಿಮ್ ಜಾರಕ ವಲೌ ಕಾನ ಕಾಫಿರಾ. ನಿನ್ನ ನೆರೆಯವನು ಯಾವುದೇ ಧರ್ಮಕ್ಕೆ ಸೇರಿದವನಾದರೂ ಆತನನ್ನು ನೀನು ಗೌರವಿಸು. ಅವನು ಹಿಂದುವಾಗಲಿ, ಮುಸಲ್ಮಾನಾಗಲಿ, ಕ್ರೈಸ್ತನಾಗಲಿ, ಸಿಕ್ಕಾಗಲಿ, ಜೈನನಾಗಲಿ, ಬುದ್ಧನಾಗಲಿ, ಧರ್ಮವಿರುವವನಾಗಲಿ, ಧರ್ಮವಿಲ್ಲದೆ ಅವನಾಗಲಿ, ಯಾವನೇ ಆದರೂ ಕೂಡ ಅವನನ್ನು ನೀನು ಗೌರವಿಸು. ಮಿತ್ರರೇ, ಎಷ್ಟೊಂದು ಸುಂದರವಾದ ಸಂದೇಶ.
ಮನುಷ್ಯ ಮನಸ್ಸುಗಳಿಗೆ ಸಂತೋಷದ ಸಿಂಚನವನ್ನ ನೀಡುವುದು ಪುಣ್ಯದಾಯಕ. ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ, ಇದ್ಖಾಲು ಸುರೂರಿ ಫೀ ಕುಲೂಬಿಲ್ ಮುಅ್ಮಿನಿ ಸದಕಾ. ಒಬ್ಬ ಮನುಷ್ಯನಿಗೆ ಸಂತೋಷವನ್ನು ನೀಡಿದರೆ ಅವನಿಗೆ ದಾನದ ಪ್ರತಿಫಲವಿದೆ. ಪ್ರೀತಿಯ ಮಿತ್ರರೇ, ಆಧುನಿಕ ಜಗತ್ತಿನಲ್ಲಿ ಆರೋಗ್ಯ ಆರೋಗ್ಯದ ಕಡೆಗಿನ ಗಮನ ಬಹಳ ಕಡಿಮೆಯಾಗುತ್ತಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಆರೋಗ್ಯಕ್ಕೆ ದೊಡ್ಡ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ, ನಿಅಮತಾನಿ ಮಗ್ಬೂನುಂ ಫೀಹಿಮಾ ಕಸೀರುಂ ಮಿನನ್ ನಾಸ್ ಅಸ್ಸಿಹ್ಹತು ವಲ್ ಫರಾಗ್. ಹೆಚ್ಚಿನ ಜನರು ಅಶ್ರದ್ಧೆಯನ್ನು ತೋರಿಸುವ ಎರಡು ಮಹಾ ಅನುಗ್ರಹಗಳಾಗಿವೆ, ಆರೋಗ್ಯ ಮತ್ತು ಬಿಡುವು ವೇಳೆ. ಮಿತ್ರರೇ, ಈ ಒಂದು ಹದೀಸಿನ ಮೂಲಕ ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡುವುದು ಬಹಳ ಅನಿವಾರ್ಯ ಎಂಬ ಪುಣ್ಯ ಸಂದೇಶವನ್ನು ಜಗತ್ತಿಗೆ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಸಾರಿದ್ದಾರೆ. ಅದೇ ರೀತಿ ಅವರ ಮಿಕ್ಕ ಪ್ರಾರ್ಥನೆಗಳಲ್ಲೂ ಮಿಕ್ಕ ದುಆಗಳಲ್ಲೂ ಇರುತ್ತಿರುವಂಥ ದುಆ ಆಗಿತ್ತು, ಅಲ್ಲಾಹುಮ್ಮ ಇನ್ನೀ ಅಸ್ಅಲುಕಲ್ ಅಫ್ವ ವಲ್ ಆಫಿಯಾ. ಅಲ್ಲಾಹನೇ, ನನಗೆ ನೀನು ಕ್ಷಮೆಯನ್ನು ಹಾಗೂ ಆರೋಗ್ಯವನ್ನು ಕರುಣಿಸು. ಪ್ರೀತಿ ಮಿತ್ರರೇ, ಈ ಹದೀಸಿನಿಂದ, ಈ ದುಆದಿಂದ ಆರೋಗ್ಯಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಇದೆ, ಆರೋಗ್ಯದ ಕಡೆಗೆ ನಾವೆಷ್ಟು ಗಮನ ಕೊಡಬೇಕು ಎಂಬುದರ ಬಗ್ಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ಅವರು ಸೂಚಿಸಿದ್ದಾರೆ. ಮಿತ್ರರೇ, ಹೀಗೆ ಹೇಳುತ್ತಾ ಹೋದರೆ ಹಲವಾರು ವಿಷಯಗಳನ್ನು ಹೇಳಲಿಕ್ಕಿದೆ. ನಾನು ನನ್ನ ಭಾಷಣವನ್ನು ಸುದೀರ್ಘಗೊಳಿಸಲು ಇಚ್ಛಿಸ್ತಾ ಇಲ್ಲ. ಇಷ್ಟು ಹೇಳಿ ನನ್ನ ಪುಟ್ಟ ಮಾತಿಗೆ ಕಡಿವಾಣ. ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.